ಮಂಗಳೂರಿನಲ್ಲಿ ಸುರಿಯುತ್ತಿರುವ ಭಾರೀ ಮಳೆಗೆ ಗುರುಪುರದ ಫಲ್ಗುಣಿ ನದಿ ಉಕ್ಕಿ ಹರಿಯುತ್ತಿದೆ. ಅಲ್ಲಿನ ನೀರಿನ ಮಟ್ಟದಲ್ಲಿ ಏರಿಕೆ ಕಂಡು ಬಂದಿದೆ. ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರ್ಬಿ ದಿಡ್ಡೆ ಹೌಸ್ ಸಂಜೀವ್ ಅವರ ಮನೆಗೆ ನೀರು ನುಗ್ಗಿದೆ. ರಾತ್ರಿ ವೇಳೆ ಏಕಾಏಕಿ ಮನೆಯೊಳಗೆ ನೀರು ನುಗ್ಗಿದ್ದು ಮಂಗಳೂರು ಪಾಂಡೇಶ್ವರ ಅಗ್ನಿಶಾಮಕ ದಳದ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಅಗ್ನಿಶಾಮಕ ದಳದ ಅಧಿಕಾರಿ Praveen KN, leading fireman Giridhar, ಸ್ಥಳೀಯ ಪಂಚಾಯತ್ VA Santosh, panchayat ಅಧ್ಯಕ್ಷ ಅನಿಲ್, ಸ್ಥಳೀಯ ಪಂಚಾಯತ್ ಸದಸ್ಯರಾದ ಕಿರಣ್ ಶೆಟ್ಟಿ, ಸುಕೇಶ್ ಕೊಟ್ಟಾರಿ ಅವರು ರಕ್ಷಣಾ ಕಾರ್ಯದಲ್ಲಿ ಭಾಗಿಯಾಗಿ ಮನೆಯಲ್ಲಿದ್ದವರನ್ನ ಬೋಟ್ ಮೂಲಕ ಸ್ಥಳಾಂತರಿಸಿದ್ದಾರೆ.
ಒಂಜಿ 7 ಗಂಟೆ ಬೊಕ್ಕ ಇಲ್ಲದುಲಾಯಿ ಬೊಲ್ಲ ಬತ್ತಿತ್ತು. ಅದಕ್ಕ ಫೈರ್ ದನ್ನ ತಗ್ಲಿಕ್ಕೆ ಫೋನ್ ಮಲ್ತ್ ಪನ್ನಕ ಅಕುಲು ಪೂರ ವ್ಯವಸ್ಥೆ ಮಲ್ತ್.
ಇತ್ತೆ ನಿಕ್ಲೆನ ಓಡೆಗ್ ಶಿಫ್ಟ್
ಎಂಕುಲು ಎನ್ನ ಮೆಗ್ದಿನ ಇಲ್ಲಡೆ ಪೋಂಡು.
ಇಲ್ಲಗ್ ದಾಲ ಡ್ಯಾಮೇಜ್ ಆತುಂಡ?
ದಾಲ ಇಲ್ಲದುಲಾಯಿ ನೀರು ಪೋಡು.